ನಮಸ್ಕಾರ, ಇಂಡೋ ಅಫ್ಘಾನ್ T20 war ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬ್ಯಾಟರ್ಗಳ ಸ್ವರ್ಗ ಅಂತ ಕರೆಸಿಕೊಳ್ಳುವಂತಹ ಬೆಂಗಳೂರು ಪಿಚ್ನಲ್ಲಿ ನಿನ್ನೆ ಅದ್ಭುತವಾದಂತಹ ಮ್ಯಾಚನ್ನು ನೋಡಿದ್ವಿ. ಡಬಲ್ ಸೂಪರ್ ಓವರ್, ಡಬಲ್ ಧಮಾಕ. ನಿನ್ನೆ ದುಡ್ಡು ಕೊಟ್ಟು ಮ್ಯಾಚ್ ನೋಡೋಕೆ ಹೋದವ್ರಿಗಂತೂ ಸೂಪರ್ ಮ್ಯಾಚ್ನ ನೋಡಿದ್ರು, ಎಂಜಾಯ್ ಮಾಡಿದ್ರು ಅಂತ ಅನ್ಕೋತೀವಿ. T20 ಅಂದ್ರೇ ಹಾಗೆ, ಒಂದು ಕಡೆಗೆ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್. ಆ ಒಂದು ಎಂಟರ್ಟೈನ್ಮೆಂಟ್ ನಿನ್ನೆ ಖಂಡಿತವಾಗ್ಲೂ ಬೆಂಗಳೂರು ಪಿಚ್ನಲ್ಲಿ ಎಲ್ರಿಗೂ ಕೂಡ ಸಿಕ್ತು. ರೋಹಿತ್, ರಿಂಕು ಅವರ ಧಮಾಕ ಬ್ಯಾಟಿಂಗು, ಆ ಸೂಪರ್ ಓವರ್ನಲ್ಲಿ ಆ ಥ್ರಿಲ್ಲಿಂಗ್ ಮೂಮೆಂಟ್ಸ್ಗಳನ್ನು ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಂತೂ ಸುಳ್ಳಲ್ಲ. ಒಂದು ಕಡೆಗೆ ಭಾರತ ಈಸಿಯಾಗಿ ಮ್ಯಾಚನ್ನು ಗೆಲ್ಬೋದಾಗಿತ್ತು, ಎಲ್ಲಿ ಎಡವಿದ್ರು. ಮತ್ತು ಅಫ್ಘಾನಿಸ್ತಾನ ಕೊಟ್ಟಂತಹ ಫೈಟ್ ಹೇಗಿತ್ತು, ಒಂದು ನಂಬರ್ 1 ತಂಡ ಇನ್ನು ನಂಬರ್ 10ರಲ್ಲಿರುವಂಥ ತಂಡದ ವಿರುದ್ಧ ಹೀಗೆ ಪ್ರದರ್ಶನ ಯಾಕೆ ಮಾಡ್ತೀವಿ, ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ Zee Kannada News ವಾಹಿನಿಯ ಸಂಪಾದಕರಾದಂತಹ ರವಿ ಸರ್ ನನ್ನ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲದಾಗಿ ಸರ್, ಒಂದು T20 ನೋಡೋದಕ್ಕೆ ನಮಗೆ ಇಂತಹ ಮ್ಯಾಚ್ಗಳು ಬೇಕು ಅನ್ನೋದು ಒಂದು ಲೆಕ್ಕಾಚಾರ. ಅಂತಹ ಒಂದು ರೋಚಕತೆ ಇತ್ತು ಆ ನಿನ್ನೆ ಮ್ಯಾಚು. ಬೆಂಗಳೂರು ಪಿಚ್ ಅದು ಬ್ಯಾಟರ್ಗಳ ಸ್ವರ್ಗ. ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಮ್ಯಾಚ್ ನಡೆಯುತ್ತೆ ಅಂತ? 212 ಹೊಡೆದಾಗ್ಲೂ ಕೂಡ.
ನಿನ್ನೆ ನಾವು ಡಿಸ್ಕಷನಲ್ಲಿ ಹೇಳಿದ್ವಿ, ಅವರು ಚೆನ್ನಾಗಿ ಚೇಸ್ ಮಾಡ್ತಾರೆ. ಮತ್ತು ಬೆಂಗಳೂರು ಪಿಚ್ ಏನಂತಂದರೆ ಚೇಸ್ ಮಾಡೋರ್ಗೆ ಈಸಿ, ಅಂದರೆ ಸೆಕೆಂಡ್ ಬ್ಯಾಟಿಂಗ್ ಆಡೋರ್ಗೆ ತುಂಬ ಈಸಿ ಆಗುತ್ತೆ ಬೆಂಗಳೂರು ಪಿಚ್ಚಲ್ಲಿ. ಮತ್ತು ಆ ಗ್ರೌಂಡ್ ಏನಂತ ಅಂದರೆ ನೀವು ಬರೀ ಟೈಮ್ ಮಾಡ್ಬೇಕಷ್ಟೇ, ತುಂಬ ಸಣ್ಣ ಗ್ರೌಂಡು, ಬ್ಯಾಟ್ ಮೇಲೆ ಬಾಲ್ ಬರುತ್ತೆ, ಕರೆಕ್ಟಾಗಿ ಟೈಮ್ ಮಾಡೋರು ಸಾಕು, ಈಸಿಯಾಗಿ ಸಿಕ್ಸ್ ಹೋಗುತ್ತೆ.
ಎಸ್, ಹೌದು ಹೌದು.
ನಿನ್ನೆ ಏನಂತಂದ್ರೆ ನಾವು ಇನ್ನೂ ಒಂದು 40-50 ರನ್ ಜಾಸ್ತಿ ಹೊಡಿಬೋದಾಗಿತ್ತು. ಬಟ್ ನಾವು ಎಲ್ಲಿ ಫೇಲ್ ಆದ್ವಿ ಅಂತ ಅಂದರೆ ಆರಂಭದಲ್ಲೇ ವಿಕೆಟ್ ಕಳ್ಕೊಂಡ್ವಿ.
ಆರಂಭದಲ್ಲೇ ಹೌದು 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 ಹೌದು.
ಮೊದಲ 10 ಓವರಲ್ಲಿ ನಾವು ಹೊಡೆದಿದ್ ರನ್ ಕೇವಲ 61 ರನ್ ಹೊಡೆದಿರ್ತೀವಿ. ಸೊ ಇನ್ನು ಉಳಿದಂಥ ರನ್ಗಳು ಏನು ನಾವು 151 ರನ್ ಏನು ಹೊಡೆದಿದ್ದೀವಿ ಲಾಸ್ಟ್ 10 ಓವರಲ್ಲಿ ಹೊಡೆದಿರುವಂಥದ್ದು.
ಹೌದು ಸರ್, ಹೌದು. ಅದು ಉಳಿದ 10 ಓವರಲ್ಲಿ.
ಅದರಲ್ಲೂ ಕೊನೆ 14 ಬಾಲಲ್ಲಿ ನಾವು 68 ರನ್ ಹೊಡಿತೀವಿ, ಕೊನೆ 5 ಓವರಲ್ಲಿ ನಾವು 100 ರನ್ 103 ರನ್ ಗಳಿಸ್ತೀವಿ.
ಹೌದು, ಕೊನೆ ಓವರಲ್ಲಿ. ಹೌದು.
ಅಂದರೆ ಏನಂತಂದರೆ ಇಲ್ಲೇನಾದರೂ ಯಶಸ್ವಿ ಜೈಸ್ವಾಲು ಅಥವಾ ಇನ್ನೂ ವಿರಾಟ್ ಕೊಹ್ಲಿನೋ ಶಿವಮ್ ದುಬೆನೋ ಯಾರೋ ಒಬ್ಬ, ಸಂಜು ಸ್ಯಾಮ್ಸನ್ ಯಾರೋ ಒಬ್ಬರು ಮಧ್ಯದಲ್ಲಿ ಒಂದು ಸ್ವಲ್ಪ ವಿಕೆಟ್ ತಡೆದು ಆಡಿದರೆ ಖಂಡಿತ ಸಿಚುವೇಶನ್ ಬೇರೆ ಇರೋದು.
ಕೊಹ್ಲಿ. ಹ್ಞೂ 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 ಹ್ಞೂ.
ನೀವು ನೋಡಿ ಹೋಗ್ತಾ ಹೋಗ್ತಾ ಲಾಸ್ಟ್ ಓವರಲ್ಲಿ 36 ರನ್ ತೊಗೊಂಡ್ವಿ, ಒಂದೇ ಓವರಲ್ಲಿ 5 ಸಿಕ್ಸ್ ಹೊಡೆದ್ರು.
ಹೌದು ಹೌದು, ಕೊನೆ ಓವರಲ್ಲಿ. ಹೌದು ಹೌದು
ಸೊ ಇದೇನಾದರೂ ಒಂದು ಸ್ವಲ್ಪ ವಿಕೆಟ್ಗಳು ಮುಂಚೆ, ಯಾಕಂದ್ರೆ ಸ್ವಲ್ಪ ಬೈದಿಂದನೇ ಆಡಿದ್ರು, ರೋಹಿತ್ ಶರ್ಮನು ಸ್ವಲ್ಪ ಸ್ಲೋ ಆಗಿ ಆಡಿದ್ರು.
ಹೌದು, ಆರಂಭದಲ್ಲಿ.
ಈ ಮಧ್ಯದಲ್ಲೂ ಸಹ ರೋಹಿತ್ ಶರ್ಮಾ ಎಷ್ಟು ರನ್ನಿಗೆ ಡೆಸ್ಪ್ರೇಟ್ ಆಗಿದ್ರು ಅಂತ ಅಂದರೆ ಒಂದು ಬ್ಯಾಟಿಗೆ ಹೊಡೆದು 4 ಹೋಗುತ್ತೆ, 4 ಹೋದ ತಕ್ಷಣ ಅಂಪೈರ್ ಲೆಗ್ ಬೈ ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ.
ರೋಹಿತ್ ಶರ್ಮಾಗೆ ಆಮೇಲೆ ಗೊತ್ತಾಗುತ್ತೆ, ಸ್ಕೋರ್ ಬೋರ್ಡ್ ನೋಡ್ತಾರೆ, ನಂದು ಇನ್ನೂ ರನ್ನೇ ಅಪ್ಪ ಜಾಸ್ತಿ ಆಗಿಲ್ವಂತ ಅಂಪೈರ್ಗೆ ಹೇಳ್ತಾರೆ, ವೀರು ಏನದು ಅಷ್ಟು ದೊಡ್ಡದಾಗಿ ಬ್ಯಾಟಿಗೆ ಹೊಡೆದೈತೆ, ನೀನು ಅಂಪೈರ್ ಕೇಳೋದು, ನೀನು ನೋಡಿದ್ರೆ ಲೆಗ್ ಬೈಸ್ ಕೊಟ್ಬಿಟ್ಟಿದೀಯಾ, 2 ಸಲ ಜೀರೋಗೆ ಔಟ್ ಆಗಿದ್ದೀನಿ ಮಾರಾಯ, ನೀವು ನೋಡ್ಕೊಡೋದಲ್ವಾ ಅಂತ ಹೇಳ್ತಾನೆ.
ರನ್ನೇ ಆಗಿಲ್ಲ ಅಂತ. ಹ್ಞೂ ಹ್ಞೂ.
ಅಂದರೆ
ಹೌದು, ಅದು ಸ್ಟಂಪಲ್ಲಿ
ಸ್ಟಂಪ್ ಹತ್ರನೇ ಮಾತಾಡ್ತಾರೆ, 2 ಸಲ 0 ಔಟ್ ಆಗಿದ್ದೀನಿ ನೋಡ್ಕೊಡೋದಲ್ವಾ ಅಂದಾಗ ರೋಹಿತ್ ಶರ್ಮಾಗೆ ಪಾಪ ಎಷ್ಟು ಒಂದೊಂದು ರನ್ನು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತೋರಿಸ್ಕೊಡ್ತಾರೆ ಅವರು.
ಹೌದು, ಮಾತಾಡಿದ್ರು ಅದನ್ನ. ಹೌದು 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 ಹೌದು, ಇಂಪಾರ್ಟೆಂಟ್ ಆಗಿತ್ತು, 2-0 ಆಗಿತ್ತು.
ಆಮೇಲೆ ಅವರು ಲೈಫ್ ಟೈಮಲ್ಲಿ ನೋಡಿ ಹೈಯೆಸ್ಟ್ T20 run ಹೊಡೆದ್ರು ಅವತ್ತೇ.
ಹೌದು. ಹ್ಮ್
ಸೊ ಒಬ್ಬ ಗ್ರೇಟ್ ಪ್ಲೇಯರ್ ಯಾವಾಗಲೂ ಗ್ರೇಟ್ ಪ್ಲೇಯರ್ ಅನ್ಸ್ಕೊಳ್ಳೋದೇ ಇಂಥ ಸಿಚುವೇಷನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಬರೀ ಮ್ಯಾಚ್ ಅಂತ ನೋಡೋದಂತ ಆದರೆ ಒಂದು ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ ಇದರಲ್ಲಿ ತುಂಬ ಪ್ಲ್ಯಾಂಡ್ ಆಗಿತ್ತು.
ಹ್ಮ್ ಹೌದು ಹೌದು ಹೌದು.
ಯಾಕಂತಂದರೆ ಒಂದು ಫಸ್ಟ್ ಟೈಮ್ ನೀವು ನೋಡಿ ಫಸ್ಟ್ ಸೂಪರ್ ಓವರ್ ಆದಾಗಲೂ ಅಷ್ಟೇ ರೋಹಿತ್ ಶರ್ಮಾ ಏನು ಮಾಡ್ತಾರೆ ಅಂದರೆ 2 ರನ್ ಬೇಕಾಗಿರುತ್ತೆ, ರಿಟೈರ್ಡ್ ಔಟ್ ಅಂತ ಹೊರ್ಟೋಗ್ತಾರೆ.
ಹ್ಮ್ ಹ್ಮ್ ಹೌದು, ಅದೊಂದು ಒಳ್ಳೆ ಪ್ಲ್ಯಾನ್.
ಏನಕ್ಕೆ ಅಂತ ಅಂದ್ರೆ ರೋಹಿತ್ ಶರ್ಮಾ ಓಡೋದ್ರಲ್ಲಿ ಸ್ಲೋ ಅಂತ ಎಲ್ಲರಿಗೂ ಗೊತ್ತು. ಸೊ ಆ ಕಾರಣಕ್ಕೆ ರಿಂಕು ಶರ್ಮನ್ ಕಳಿಸ್ತಾರೆ.
ಎಲ್ರಿಗೂ ಗೊತ್ತು.
ಯಾಕಂದ್ರೆ ರಿಂಕು ಫಾಸ್ಟಾಗಿ ಓಡ್ತಾರೆ, ಅಟ್ಲೀಸ್ಟ್ ಬ್ಯಾಟ್ಗೆ ಬಾಲ್ ತಗಲಿ ಬಿಡಲಿ, ಒಂದು ರನ್ ಅಂತೂ ಓಡೇ ಓಡ್ತೀವಿ, ಮ್ಯಾಚ್ ಟೈ ಆಗುತ್ತೆ, ನಾನಿದ್ರೆ ರನ್ಔಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಐತೆ ಅಂತ ಅವ್ರ ಕಾನ್ಫಿಡೆನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಒಂದು ರನ್ ಅಂತೂ ಆಗತ್ತೆ. ಹೌದು. ಎಸ್ ಎಸ್. ಹ್ಮ್
ಸೊ ಆ ಕಾನ್ಫಿಡೆನ್ಸ್ ಏನು ಅವ್ರಿಗೆ ಇರುತ್ತೋ ಅದು ಇನ್ನು ಸೆಕೆಂಡ್ ಏನು ನಾವು ಸೂಪರ್ ಓವರಲ್ಲಿ ಇರ್ತೀವಿ, ಅವ್ರು ರನ್ಔಟ್ ಆಗ್ತಾರೆ ರೋಹಿತ್ ಶರ್ಮಾ.
ಹ್ಮ್ ಹೌದು ಹೌದು.
ಸೊ ಏನಂತಂದ್ರೆ ರೋಹಿತ್ ಶರ್ಮಾ ಇವೆಲ್ಲ ಒಬ್ಬ ಕ್ಯಾಪ್ಟನ್ ಆದವನು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ರೋಹಿತ್ ಶರ್ಮಾ ಮಾಡಿದಂಥ ಕ್ಯಾಲ್ಕುಲೇಷನ್ನು. ಆಮೇಲೆ ಒಂದೇನಂತ ಅಂದರೆ ಎಫರ್ಟ್ ಆಗ್ತಾಯಿದ್ರು ಎಲ್ಲರೂ.
ಹ್ಮ್ ಹ್ಮ್
ಅಫ್ಘಾನಿಸ್ತಾನದವ್ರಿಗೆ ಹೋಲಿಸಿದ್ರೆ ನಾವು ಅಫ್ಘಾನಿಸ್ತಾನ ಏನು ತುಂಬ ಕಳಪೆಯಾಗಿ ಏನಾಡಿಲ್ಲ. ಒಂದು ಟೀಮು ಫಸ್ಟ್ ಸಲ ಅವರು ಇಂಡಿಯಾ ಮೇಲೆ ಗೆಲ್ಲುವಂಥ ಒಂದು ಅವಕಾಶ ಸಿಕ್ತು. ಮತ್ತು ಅವ್ರ ಹೋರಾಟ ನೋಡಿ, ಅವರು 3 ಜನ ಏನು ಪ್ಲೇಯರ್ಗಳು ಅವರು 50-50 ಹೊಡೆದ್ರು, ತುಂಬ ಅದ್ಭುತವಾಗಿ ಆಡಿದ್ರು ಅಂತ ಕ್ಲಾಸ್ ಬೌಲರ್ಗೆ.
ಹೌದು ಹೌದು ಹೌದು, ಒಂದು ಒಳ್ಳೆ. ಹೌದು ಸರ್, ಹೌದು.
ಅದರಲ್ಲಿ ಮಧ್ಯದಲ್ಲಿ ಏನಂತ ಅಂದರೆ ನಮಗೆ ಮ್ಯಾಚ್ ನಮ್ಮ ಟರ್ನ್ನ ನಮ್ಮ ಹತ್ರ ತಿರುಗಿಸಿದ್ದು ಅಂತ ಅಂದರೆ ವಾಷಿಂಗ್ಟನ್ ಸುಂದರ್ ಒಂದು ಓವರು ಒಳ್ಳೆ ಬೌಲಿಂಗ್ ಮಾಡಿದ್ರು.
ಹ್ಮ್ ಹ್ಮ್ ಸುಂದರ್ ಒಳ್ಳೆ ಬೌಲಿಂಗ್ ಮಾಡಿದ್ರು.
ಆಮೇಲೆ ಅಂತ ಇದರಲ್ಲೂ ವೈಡ್ ಫ್ಲೈಟ್ ಕೊಡ್ತಾಯಿದ್ರು ಹೊಡಿಲಿ ಅಂತ.
ವಿಕೆಟ್ಸ್ ತೊಗೊಂಡ್ರು. ಹೌದು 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 ಹೌದು. ಹ್ಮ್
ನಬೀನ್ ಔಟ್ ಮಾಡಿದಾಗಿರ್ಬೋದಾಗಿತ್ತು, ಬ್ಯಾಕ್ ಟು ಬ್ಯಾಕ್ ಏನು ವಿಕೆಟ್ ತೆಗೆದ್ರು, ಪ್ಲ್ಯಾಂಡಾಗಿ ಬಾಲ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಅವ್ರಿಗೆ ಗೊತ್ತಿತ್ತು ಬ್ಯಾಟ್ ಮೇಲೆ ಬಾಲ್ ಕೊಟ್ಟರೆ ಈಸಿಯಾಗಿ ಸಿಕ್ಸ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ವೈಡ್ ಲೈನಲ್ಲಿ ಇಟ್ಕೊಂಡು ಅಲ್ಲಿಂದ ಸ್ಪಿನ್ ಮಾಡ್ತಾಯಿದ್ರು.
ನಿಜ. ಹ್ಮ್ ಹ್ಮ್
ಆಮೇಲೆ
ಬಟ್ ಇಲ್ಲಿ ಲಾಸ್ಟ್ ಸೂಪರ್ ಓವರ್ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ ಸರ್. 11 ರನ್ ಹೊಡಿತಾರೆ ನಮ್ಮವರು. ಬಟ್ ಒಂದು ಕಡೆಗೆ ನಾವು ಅನ್ಕೊಂಡಿದ್ವಿ ಮುಖೇಶಿಗೆ ಕೊಡ್ತಾರಾ ಇಲ್ಲ ಅವೇಶಿಗೆ ಕೊಡ್ತಾರಾ, ಯಾಕಂದ್ರೆ ಫ್ಲಾಟ್ ಪಿಚ್ ಇದೆ, ಸ್ಪಿನ್ನರ್
ಮುಖೇಶಿಗೆ ಕೊಡೋಕ್ಕೆ ಸಾಧ್ಯ ಇರಲಿಲ್ಲ, ಯಾಕಂದ್ರೆ ಒಂದು ಓವರ್ ಆಲ್ರೆಡಿ ಆಗಿಬಿಟ್ಟಿದ್ದು.
ಆಗಿತ್ತು, ಅವೇಶಿಗೆ ಕೊಡಬೇಕಾಗಿತ್ತು. ಬಟ್ ಅಲ್ಲಿಯೂ ಕೂಡ ಪ್ಲಾನ್ ಬಿ ಅನ್ನ ವರ್ಕೌಟ್ ಮಾಡ್ತಾರೆ. ಅಲ್ಲಿ ಸ್ಪಿನ್ನರ್ ಕೊಟ್ಟಿದ್ದು ನಿಮ್ಗೆ ಅನ್ಸಿತ್ತಾ, ಓ ಸ್ಪಿನ್ನರ್ಗೆ ವರ್ಕೌಟ್ ಆಗುತ್ತೆ ಅಂತ ಇದು?
ಅಂದರೆ ಒಂದು ರಿಸ್ಕ್ ತೊಗೊಂಡ್ರು. ಏನಂತ ಅಂತಂದರೆ ಫಾಸ್ಟ್ ಬಾಲರ್ಗಾದರೆ 11 ರನ್ ಹೊಡೆಯೋದು ಮತ್ತು 12 ರನ್ ಹೊಡೆಯೋದು ತುಂಬ ಈಸಿ.
ಹ್ಮ್ ಈಸಿ, ಫ್ಲಾಟ್ ಪಿಚ್ ಇತ್ತು.
ಯಾಕಂತಂದರೆ ಬೇಡ ಅಂತಂದರೂ ಒಂದು ವೈಡ್ ಹೋಗುತ್ತೆ.
ಓ
ನೀವು ಫಸ್ಟ್ ಮ್ಯಾಚಲ್ಲೂ ನೀವು ಫಸ್ಟ್ ಸೂಪರ್ ಓವರಲ್ಲೂ ನೀವು ನೋಡ್ಬೋದು, ಗುರ್ಬಾಜ್ಗೆ ಒಂದು ಒಳ್ಳೆ ಬಾಲ್ ಇರುತ್ತೆ, ಆದರೂ ಅದು ಫಸ್ಟ್ ಸ್ಲಿಪ್ಪು ಮತ್ತು ವಿಕೆಟ್ ಕೀಪರ್ ನಡುವೆ ಒಂದು ಎಡ್ಜ್ ಆಗಿ 4 ಹೋಗುತ್ತೆ.
ಹ್ಮ್ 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 ಎಡ್ಜ್ ಆಗಿ ಬೌಂಡ್ರಿ ಹೋಗುತ್ತೆ. ಹಾಂ ಹಾಂ.
ಸೊ ಇಂಥ ಅವಕಾಶ ಜಾಸ್ತಿ. ಆಮೇಲೆ ಅಲ್ಲಿ ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ ಫಾಸ್ಟ್ ಬಾಲರ್ಗೆ.
ಹ್ಮ್ ಹ್ಮ್ ಹ್ಮ್
ಈಗಂತೂ 360 ಡಿಗ್ರಿ ಬ್ಯಾಟ್ಸ್ಮನ್ ಇರೋದ್ರಿಂದ ಎಲ್ಲೋ ಒಂತಾವ ಅದಕ್ಕೊಂದು ಲಿಫ್ಟ್ ಮಾಡಿದ್ರೆ ಸಾಕು.
ಎಲ್ಲಾದರೂ ಹೊಡಿತಾರೆ. ಹಾಂ,
ಆಮೇಲೆ ಬೆಂಗಳೂರು ಪಿಚ್ಚಲ್ಲಿ ಏನಂತಂದ್ರೆ ಒಂದು ಸಲ ಬಾಲ್ ನೀವು ಹೊಡೆದ ಮೇಲೆ ಅದು ತಡೆಯೋದೇ ಕಷ್ಟ, ಅಪರೂಪ ನೀವು 4 ತಡಿತೀವಿ ಅಂತ.
ಹೌದು ಹೌದು ಸರ್, ತುಂಬ. ಹ್ಮ್
ಆ ಕಾರಣಕ್ಕೆ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ರು ರೋಹಿತ್ ಶರ್ಮಾ ಮತ್ತು ರಾಹುಲ್ ದ್ರಾವಿಡ್ ಸಹ ತುಂಬ ನಿನ್ನೆ ಟೆನ್ಸಲ್ಲಿದ್ರು, ನಾನು ನೋಡ್ತಾ ಇದ್ದೆ, ಬಂದು ರೋಹಿತ್ ಶರ್ಮಾ ಜೊತೆ ಮಾತಾಡಿಕೊಂಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಞೂ
ಅದು ಸಹ ರವಿ ಬಿಷ್ಣೋಯ್ಗೂ ಗೊತ್ತಿರಲ್ಲ, ಅವ್ರದ್ದು ಇಂಟರ್ವ್ಯೂಲೇ ಹೇಳಿದ್ರು, ಇಬ್ಬರು ಬೌಲಿಂಗ್ ಮಾಡ್ತಾ ಇದ್ವಿ, ಬಟ್ ರೋಹಿತ್ ಭಾಯ್ ಕೊನೆಗಂದ್ರು ನೀನೇ ಹಾಕು ಪರವಾಗಿಲ್ಲ, ನೋಡಿ ಹೆಂಗೆ ಆಡಿಸ್ತೀಯ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಸೊ ನಾನೇ ಅದಕ್ಕೆ ಅವರು ರವಿ ಬಿಷ್ಣೋಯ್ ಹೇಳ್ತಾರೆ, ನಾನೇನಂತ ಅಂದರೆ ಪ್ಲ್ಯಾನ್ ಮಾಡ್ತಾಯಿದ್ದೆ ಅವ್ರಿಗೆ ಮುಂದ್ಗಡೆ ಬಂದು ಹೊಡಿಬಾರ್ದು, ಯಾಕಂದರೆ ಯಾವಾಗ ಒಬ್ಬ ಬ್ಯಾಟ್ಸ್ಮ್ಯಾನು ಕಾಲು ಮುಂದೆ ಇಟ್ಬಿಟ್ಟು ಹೊಡಿತಾನೆ ಅವಾಗ ಪವರ್ ಜಾಸ್ತಿ ಹೋಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಆ ಪವರ್ ಜಾಸ್ತಿ ಜನ್ರೇಟ್ ಮಾಡಿದಾಗ ಏನಂದರೆ ಸಿಕ್ಸ್ ಹೊಡೆಯೋದು ಈಸಿ ಆಗುತ್ತೆ.
ಹ್ಞೂ
ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ಅವ್ರು ಏನಂತಂದ್ರೆ ಬ್ಯಾಕ್ ಫುಟಲ್ಲಿ ಹೋಗಿ ಸಿಕ್ಸ್ ಹೊಡಿಬೇಕು ಅವನು.
ಹ್ಞೂ ಹ್ಞೂ
ಯಾವಾಗ ನಾವು ಹಿಂದಕ್ಕೆ ಹೋಗಿ ಹೊಡೆಯಕ್ಕೆ ಹೋಗ್ತೀವಿ, ನಮ್ಮ ಪವರ್ ಒಂದು 20-30% ಡೌನ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಡೌನ್ ಆಗತ್ತೆ. ಹ್ಞೂ
ಸೊ ಡೌನ್ ಆದಾಗ ನೀವೇನು 85-90 ಮೀಟ್ರ್ ಸಿಕ್ಸ್ ಹೊಡಿತೀರಿ, ಹೊಡಿಬೇಕಂತ ಅಂದ್ಕೊಂಡಿರ್ತೀರೋ, ಸೊ ಅಲ್ಲೊಂದು 10-15 ಮೀಟ್ರ್ ಕಮ್ಮಿ ಆಗುತ್ತೆ.
ಹ್ಞೂ
ಯಾಕಂತಂದ್ರೆ ಪವರ್ ಕಮ್ಮಿ ಆಯಿತು ಹಿಂದೆ ಹೋದರೆ.
ಹೌದೌದು, ಪವರ್ ಕಡಿಮೆ ಆಗಿರುತ್ತೆ. ಹ್ಞೂ
ಸೊ ಇದೇ ಸ್ಟ್ರಾಟಜಿ ಮಾಡಿದ್ದು.
ಹ್ಞೂ
ಯಾಕಂದ್ರೆ ನೀವು ನಬಿ ಔಟ್ ಆದಾಗಲೂ ನೋಡಿ, ಬಾಲ್ ಬಿದ್ದು ಹಿಂದಕ್ಕೆ ಬರುತ್ತೆ.
ಹೌದು.
ಸೊ ಇದಕ್ಕಿಂತ ಮುಂಚೆ ಏನು ನಾರ್ಮಲ್ ನಾವೇನು ಮ್ಯಾಚ್ ನಡೀತಾ ಇರ್ತದೆ, ಆ ಟೈಮಲ್ಲಿ ನಬಿ ಇದೇ ಏನು ಅಂತಂದ್ರೆ ರವಿ ಬಿಷ್ಣೋಯ್ಗೆ ಫ್ರಂಟ್ ಫುಟಲ್ಲಿ ಸಿಕ್ಸ್ ಹೊಡೆದಿರ್ತಾರೆ, ಬಂದು ಬಂದು ಬಾಲ್ನ ಹುಡ್ಕೊಂಬಂದು ಹೊಡೆದಿರ್ತಾರೆ.
ಹ್ಞೂ ಹ್ಞೂ ಒಂದು ಸ್ವಲ್ಪ. ಹ್ಞೂ ಹೌದು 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 ಹೌದು. ಹ್ಞೂ
ಸೊ ಅದೆಲ್ಲ ತಲೆಯಲ್ಲಿ ಇರುತ್ತೆ, ಹೌದು ನಾನು ಇವ್ರಿಗೆ ಬ್ಯಾಕ್ ಫುಟಲ್ಲಿ ಆಡಿಸ್ಬೇಕು. ಸೊ ಎಷ್ಟು ಹಿಂದಕ್ಕೆ ಹೋಗಿ ಹೊಡಿತಾನೆ, ಹಿಂದಕ್ಕೆ ಹೋಗಿ ನೀವು ಕಟ್ ಮಾಡಿದ್ರೆ ಫೋರ್ ಚೆನ್ನಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಯಾಕಂದರೆ ನೀವು ಬಾಡಿ ವೇಟ್ ಹಾಕ್ಬಿಟ್ಟು ಕಟ್ ಮಾಡ್ತೀರಿ. ಸಿಕ್ಸ್ ಹೊಡಿಬೇಕಂದ್ರೆ ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಅದರಲ್ಲಿ ಗೇಲ್ ಹೊಡಿತಾರೆ, ಮಹೇಂದ್ರ ಸಿಂಗ್ ಧೋನಿಗೆ ಆ ಪವರ್ ಇದೆ.
ಹ್ಞೂ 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 ಅಷ್ಟೇ ಹೊಡಿತಾರೆ.
ಕೆಲವಷ್ಟು ಪ್ಲೇಯರ್ಗಳಿದ್ದಾರೆ, ಅವ್ರು ಬ್ಯಾಕ್ ಫುಟಲ್ಲಿ ಹೋದ್ರು ಅದೇ ಅಷ್ಟೇ ಪವರ್ ಜನ್ರೇಟ್ ಮಾಡ್ತಾರೆ.
ಹೌದು ಹೌದು ಹೌದು.
ಡ್ವೈನ್ ಬ್ರಾವೋ ಜನ್ರೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಅಷ್ಟೇ ಸಾಧ್ಯ, ಗೇಲ್ಗೆ ಸಾಧ್ಯ ಇದೆ. ಗೇಲ್ ನಾವು ಗೇಲ್ ಆಟ ಇರೋದು ಹೆಂಗೆ, ಒಂದು ಕಾಲು ಮುಂದಕ್ಕೆ ಇಡ್ತಾರೆ ಅಥವಾ ಹಿಂದಕ್ಕೆ ಇಡ್ತಾರೆ, ಬಟ್ ಪವರ್ ಮಾತ್ರ ಅಷ್ಟೇ ಜನ್ರೇಟ್ ಮಾಡ್ತಾರೆ.
ಗೇಲ್ ಪವರ್ ಜಾಸ್ತಿ. ಮ್ಯಾಕ್ಲಮ್ಮು. ಹ್ಞೂ ಹಿಂದಕ್ಕೆ ಇಡ್ತಾರೆ. ಹೌದು ಹೌದು ಹೌದು.
ಸೊ ಈ ಒಂದು ವೀಕ್ನೆಸ್ ಏನಿತ್ತು, ಸೊ ಇದ್ರ ಮೇಲೆ ಸ್ಟ್ರಾಟಜಿ ಮಾಡಿದರು.
ಹ್ಞೂ
ಯಾಕಂತಂದರೆ ಅಟ್ಲೀಸ್ಟ್ 2 ವಿಕೆಟ್ ನಾನು ತೆಗಿಬೋದು, ಯಾಕಂದ್ರೆ ರನ್ ಕಮ್ಮಿ ಇದೆ, 2 ಸಿಕ್ಸು ಬೇಕಾಗಿರೋದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಏನು ಮಾಡಿದ್ರು, ಅದೇ ಪ್ರಕಾರ ಪ್ಲ್ಯಾನ್ ವರ್ಕೌಟ್ ಆಯಿತು.
ಹ್ಞೂ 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 ವಿನ್ ಆಯಿತು.
ರವಿ ಬಿಷ್ಣೋಯ್ ಏನಂತಂದರೆ ಇನ್ನು ಬರುವಂಥ ದಿನಗಳಲ್ಲಿ ಇಂಥ ಕ್ರೂಷಿಯಲ್ ಮೂಮೆಂಟಲ್ಲಿ ಒಬ್ಬ ರವಿ ಬಿಷ್ಣೋಯ್ ಅಂತ ಒಬ್ಬ ಬೌಲರ್ ಇದ್ದಾನೆ, ಇವ್ನು ಕೊಟ್ಟರೆ ನಾವು ಗೆಲ್ಬೋದು ಅನ್ನೋ ಕಾನ್ಫಿಡೆನ್ಸು ಕ್ಯಾಪ್ಟನ್ ಬಂತು.
ಹ್ಞೂ ಗೆಲ್ಬೋದು. ಎಸ್, ಹೌದು. ಅದ್ರ ಜೊತೆಗೆ ಸರ್, ಈಗ ಒಂದು ಒಳ್ಳೆ ನಮಗೆ ಸಿಕ್ಕಿದ್ದು ಅಂತಂದರೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಯಂಗ್ಸ್ಟರ್ಸ್ ನಮಗೆ ಇದರಲ್ಲಿ ರಿಂಕು ಸಿಂಗ್ ಅದ್ಭುತವಾಗಿ ಒಂದು ಇನ್ನಿಂಗ್ಸನ್ನು ಕಟ್ಟಿದ್ರು. ಎಲ್ಲರೂ ಅನ್ಕೋತಾ ಇದ್ರು ಆ್ಯಸ್ ಎ ಫಿನಿಷರ್ ಆಗಿ ರಿಂಕು ಸಿಂಗ್ ನಮಗೆ ಬೇಕು ಅಂತ. ಬಟ್ ಸ್ಟ್ರಗಲ್ ಮಾಡ್ತಾ ಇದ್ರು. ನಾವು 22ಕ್ಕೆ ನಾವು 4 ಹೋದಾಗಲೂ ಕೂಡ ಅಂಥ ಸ್ಟ್ರಗಲ್ ಸಿಚುವೇಶನಲ್ಲೂ ಆರಂಭದಲ್ಲಿ ರನ್ ಕಡಿಮೆ ಹಾಕಿ ತೊಗೊಂಡು ಕೊನೆಯಲ್ಲಿ ದೊಡ್ಡ ಹಿಟ್ನ ಮಾಡಿ ಒಂದು ಒಳ್ಳೆ ಇನ್ನಿಂಗ್ಸ್ನ ರೋಹಿತ್ ಶರ್ಮಾ ಜೊತೆಗೆ ಕೊಟ್ಟರು. ರಿಂಕು ಸಿಂಗ್ T20 ವಿಶ್ವಕಪ್ಗೆ ಅರ್ಹತೆ ಪಡ್ಕೊಂಡ್ರೆ ಈ ಒಂದು ಮ್ಯಾಚ್ನ ಮೂಲಕ ಅಂತ?
ಕೊಡಲೇಬೇಕು ಅವ್ರಿಗೆ.
ಹ್ಮ್
ಯಾಕಂತಂದ್ರೆ ರಿಂಕು ಸಿಂಗು ಜಸ್ಟೇ ನೀವು ಏನಂತ ನೋಡ್ತಾ ಒಬ್ಬ ಪ್ಲೇಯರ್ ಅಂತ ಅಲ್ಲ, ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ರಿಂಕು ಸಿಂಗು. ಏನಕ್ಕೆ ಅಂತಂದರೆ ರಿಂಕು ಸಿಂಗ್ನ ನೀವು ನೋಡಿ ಎಂಥ ಟಫ್ ಸಿಚುವೇಶನ್, ಆ ಬಾಲರ್ ಯಾರನ್ನೂ ಅವರು ಏನಂತಂದರೆ ಕೇರ್ ಮಾಡಲ್ಲ, ಅಂದರೆ ಭಯ ಇಲ್ಲ ಆ ಹುಡುಗಂಗೆ.
ಹ್ಮ್ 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 ಹೌದು ಹೌದು ಹೌದು.
ಅವ್ರು ಆಡೋ ಸ್ಟೈಲು, ಅವ್ರು ಹೊಡೆಯೋಂಥ ಶಾಟ್ಸ್ಗಳು, ಜಸ್ಟ್ ಬ್ಯಾಟಿಗೆ ಟಚ್ ಆದರೆ ಸಾಕು ಅದು ಸಿಕ್ಸ್ ಹೋಗುತ್ತೆ, ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ.
ಹ್ಮ್
ಅದ್ರ ಜೊತೆಗೆ ಏನಂತಂದ್ರೆ ರಿಂಕು ಸಿಂಗ್ನ ಯಾಕೆ ಮೆಚ್ಚಬೇಕು ಅಂತಂದರೆ 4 ವಿಕೆಟ್ ಬಿದ್ದ ಮೇಲೂ ರೋಹಿತ್ ಶರ್ಮಾಗೆ ನಾನು ಆಡಿಸ್ಬೇಕು, ಯಾಕಂದರೆ ರಿಂಕು ಸಿಂಗು ರೋಹಿತ್ ಶರ್ಮಾಕ್ಕಿಂತ ಹಾರ್ಡ್ ಹಿಟ್ಟರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆದರೆ ಇಲ್ಲಿ ಅವ್ರು ಮಾಡಿದ ಸ್ಟ್ರಾಟಜಿ ಏನಂತಂದರೆ ಆದಷ್ಟು ರೋಹಿತ್ ಶರ್ಮಾಗೆ ಸ್ಟ್ರೈಕ್ ಕೊಟ್ಟರು.
ಸ್ಟ್ರೈಕ್ ಕೊಟ್ಟರು, ಹೌದು.
ಯಾಕಂದರೆ ರೋಹಿತ್ ಶರ್ಮಾ ನನಗಿಂತ ಸೀನಿಯರ್, ನನಗಿಂತ ಮುಂಚೆ ಆಡ್ತಾ ಇದ್ದಾರೆ, ಅಂದ್ರೆ ಸೆಟ್ ಆಗಿದ್ದಾರೆ, ಸೊ ಅವ್ರಿಗೆ ಆಡ್ಸೋಣ ಅಂತ ಹೇಳ್ಬಿಟ್ಟು ಯಾವಾಗ ಎಕ್ಸಿಲೇಟರ್ ಕೊಡಬೇಕಾ ಅಂತ ಬತ್ತು ಕೊನೆ 2 ಓವರಲ್ಲಿ ರಿಂಕು ಸಿಂಗು ತಮ್ಮ ಇದು ನೈಜ ಆಟವನ್ನು ತೋರಿಸಿದ್ರು.
ಸ್ಟ್ರೈಕ್, ಹೌದು. ಹ್ಞೂ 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 ನೈಜ ಆಟವನ್ನು ಆಡಿದ್ರು. ಹ್ಞೂ.
Last 3 back to back 6 ಹೊಡೆದ್ರು.
ಎಸ್ ಎಸ್.
ಆಮೇಲೆ ಫೀಲ್ಡಿಂಗಲ್ಲೂ ಅಷ್ಟೇ ತುಂಬ ಅದ್ಭುತವಾಗಿ ಫೀಲ್ಡಿಂಗ್ ಮಾಡಿದ್ರು.
ಅದು ತುಂಬ ಚೆನ್ನಾಗಿ super over catch ಅವರೇ ಹಿಡಿದ್ರು.
ಲಾಸ್ಟ್ 2 ಸೂಪರ್ ಓವರ್ ಕ್ಯಾಚ್ ತೊಗೊಂಡಿದ್ದು ಅವರೇ. ಅದಕ್ಕಿಂತ ಮುಂಚೆ ಇನ್ನೊಂದು ಇತ್ತು ಏನಂತಂದರೆ, ಒಂದು ಮ್ಯಾಚ್ ಏನು ನಾವು ಆಡಿದ್ವಿ, ಈ ಮ್ಯಾಚ್ ಟೈ ಆಗಬೇಕಾದ್ರೆ ಟೈ ಆಗ್ತಿರಲಿಲ್ಲ, ರಿಂಕು ಸಿಂಗೇ ಕಾರಣ ಟೈ ಆಗೋಕ್ಕೆ.
ಹ್ಞೂ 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 ಹ್ಞೂ
ಇಂಡಿಯಾ ಸೂಪರ್ ಓವರ್ಗೆ ಹೋಗೋಕೆ ಸಾಧ್ಯನೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ರಿಂಕು ಸಿಂಗು ಥ್ರೋ ಸರಿಯಾಗಿ ಎಸೆಲ್ಲ,
ಹೌದು ಸರ್, ಹೌದು ಹೌದು ಹೌದು. ಅದು ಒಂದು ರನ್ ಆಗ್ಬೋದು, 2 ರನ್ ಕೊಟ್ಟು.
ಒಂದು ರನ್ ಆಗುವಂಥ ಇದ್ರಲ್ಲ. ಯಾಕಂತಂದರೆ ಬ್ಯಾಟ್ಸ್ಮನ್ ಅಷ್ಟು ಸ್ಪೀಡಾಗಿ ಗುಲ್ಬುದ್ದೀನ್ ಹೊಡೆದಿದ್ದಾರೆ.
ಹ್ಞೂ, ಹೌದು ಹೌದು ಹೌದು. ಸ್ಪೀಡ್ ಇರಲಿಲ್ಲ. ಹ್ಞೂ
ಆ ಬಾಲ್ ತಗೊಂಡು ಅದೇ ನೋಡಿ, ಅದಕ್ಕಿಂತ ಫಸ್ಟ್ ಸೂಪರ್ ಓವರಲ್ಲಿ ಯಾರು ವಿರಾಟ್ ಕೊಹ್ಲಿ ಒಂದು ರನ್ಔಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು, ಅದು ತುಂಬ ಚೆನ್ನಾಗಿ ಹೊಡೀತು. ಹ್ಞೂ.
ರಿಂಕು ಸಿಂಗಿಂದ ಜಾಸ್ತಿ ದೂರ, ಯಾಕಂದ್ರೆ ಥ್ರೋ ಮಾಡೋದವರು.
ಎಸ್ ಎಸ್. ಹ್ಞೂ
ಯಾಕಂತಂದರೆ ಹಿಂಗು ಎಸಿಬೇಕಾದ್ರೆ ನೀವು ಈ ಕಡೆ 75 ಮೀಟ್ರ್ ಬೌಂಡ್ರಿ ಆದ್ರೂ ಪ್ಲಸ್ 24 ಯಾರ್ಡ್ಸ್ ಎಸಿಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಜಾಸ್ತಿ ಎಸ್ತರು.
ಹೌದು.
ವಿರಾಟ್ ಕೊಹ್ಲಿ ಏನು ಅವರ ಪವರ್ ಏನಿದೆ ಅವರಲ್ಲಿ ಅಷ್ಟು ರಿಂಕು ಸಿಂಗ್ ಆರ್ಮಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಅದು ಒಂದು ಕಾರಣ ಆಯಿತು ನಾವು ಸೂಪರ್ ಓವರ್ಗೆ ಹೋಗೋಕ್ಕೆ.
ಹ್ಞೂ. Yes sir, yes sir.
ಒಟ್ಟಿನಲ್ಲಿ ಏನಂತಂದರೆ ಬೆಂಗಳೂರು ಯಾವತ್ತಿದ್ರೂ ಏನಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಜಾಸ್ತಿ ಗ್ರೌಂಡಲ್ಲಿ.
ಜಾಸ್ತಿ ಅಂತ.
ಈ ಹಿಂದೆನೂ ಸಹ ಧೋನಿನೂ ಸಹ ಬಾಂಗ್ಲಾದೇಶ್ ಮೇಲೆ ಒಂದು ಮ್ಯಾಚ್ ಇರುತ್ತೆ, ಕೈಯಲ್ಲಿ ಹಿಡ್ಕೊಂಬಂದು ರನ್ಔಟ್ ಮಾಡಿಬಿಟ್ಟಿರ್ತಾರೆ, ಹೊಡ್ಕೊಂಬಂದಿದೆ.
Yes sir, yes sir. ಹಾಂ, ಹೌದೌದು.
ಸೊ ಅಂಥವೆಲ್ಲ ಮ್ಯಾಚ್ಗೆ ಸಾಕ್ಷಿ ಆಗುತ್ತೆ.
ಹಾಂ,
ಜನಕ್ಕೆ ಏನಂತ ಅಂದರೆ ಕೊಟ್ಟು ದುಡ್ಡಿಗೆ ಒಂದು ಡಬಲ್ ಮೋಸ ಅಲ್ಲ, double enjoyment ಸಿಕ್ತು
ಮೋಸ ಇಲ್ಲ. Yes sir, yes sir, yes sir. ನಿನ್ನೆ ಒಂದು ಕ್ಯೂರಿಯಸ್ ಆದಂತಹ ಒಂದು ರನ್ಗಳು, 2 ರನ್ ಎಕ್ಸ್ಟ್ರಾ ಹೋಯಿತು. ಮೊದಲ ಸೂಪರ್ ಓವರ್ನಲ್ಲಿ ಕೀಪರ್ ಬಾಲ್ನ ಎಸಿತಾನೆ, ಅದು ನಬಿಯವರು ಕೂತ್ಕೊಳ್ಳುತ್ತೆ, ಅದು ಮತ್ತೆ 2 ರನ್ ಓಡ್ತಾರೆ ಓವರ್ ಥ್ರೋ ಆಗಿ. ಆ ರೀತಿಯಾದಂಥ ಕ್ರಿಕೆಟ್ನಲ್ಲಿ ಓಡ್ಬೋದಾ? ಇದು ನನಗೆ ಒಂದು ಸಿಚುವೇಶನ್ ಏನು ನೆನಪಾಯಿತು ಅಂದರೆ, 2015ರ ವರ್ಲ್ಡ್ ಕಪ್ಪಲ್ಲಿ ಹೀಗೆ ಆಗಿತ್ತು. ಬೆನ್ ಸ್ಟೋಕ್ಸ್ ಬ್ಯಾಟಿಗೆ ಬಾಲ್ ತಾಗಿ ಅದು ಬೌಂಡ್ರಿಗೆ ಹೋಗುತ್ತೆ, ಅಲ್ಲಿ ರನ್ ಕೊಟ್ಟಿರ್ತಾರೆ. ನಿನ್ನೆ ಕೂಡ ಕೀಪರ್ ಎಸೆದಂಥ ಬಾಲ್, ಸಂಜು ಸ್ಯಾಮ್ಸನ್ ಎಸೆದಂಥ ಬಾಲ್ ನಬಿ ಕುಂತು ಅದು 2 ರನ್ ತಗೊಳುತ್ತೆ. ಅಂದರೆ ಇದು ಲೀಗಲ್ ಆಗಿ ಇದೆಯಾ, ಇಲ್ಲ ಕೂತ್ಕೊಂಡ್ರೆ ಓಡಬಾರ್ದಾ, ಹೇಗೆ ಅಂತ ಇದು ತುಂಬ ಚರ್ಚೆ ನಡೀತಾ ಇದೆ.
ಅಂದರೆ ಏನಂತಂದರೆ ಅದು ಅವರು ವಿವೇಚನಕ್ಕೆ ಬಿಟ್ಟಿದ್ದು. ಯಾಕಂತಂದರೆ ಈ ಹಿಂದೆನೂ ಸಹ ಏನಾಗಿರುತ್ತೆ ಅಂದರೆ ಸೌರವ್ ಗಂಗೂಲಿ ಥರ ಸ್ಪಿರಿಟ್ ಆಫ್ ಸ್ಪೋರ್ಟ್ಸ್ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಕಾಲಿಗೆ ಬಾಲ್ ಹೊಡೆದು ಹೋಗಿರುತ್ತೆ, ಸೊ ಅದರಲ್ಲಿ ಅವ್ರಿಗೆ ಗೊತ್ತಿರಲ್ಲ, ಓಡೋಗಿರ್ತಾರೆ, ರನ್ಔಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಕರ್ಸ್ಬಿಟ್ಟು ಆಡ್ಸಿರ್ತಾರೆ, ಇಲ್ಲ ನಿಮ್ಗೆ ಗೊತ್ತಿಲ್ಲ ಓ ಅಂತ ಹೇಳ್ಬಿಟ್ಟು.
ಹ್ಞೂ.
ಸೊ ಯಾವಾಗ ನಿಮ್ಮ ಕಾಲಿಗೆ ಬಾಲ್ ಹೊಡೆಯುತ್ತೆ, ನಿಮ್ಗೆ ಗೊತ್ತು ಕಾಲು ಹೊಡೆದಿದೆ ಅಂತ, ಯಾಕಂದ್ರೆ ನೀವೇ ಫೀಲ್ ಮಾಡ್ಕೊಂಡಿರ್ತೀರಿ, ನೀವೇ ಸ್ಟಂಪ್ಗೆ ಡಿಸ್ಟ್ರಾಕ್ಷನ್ ಮಾಡಿದ್ದೀರ ಅಂತ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಒಂದು ರನ್ ನೀವು ಓಡ್ಬೋದು, ಆದರೆ ಇನ್ನೆರಡು ರನ್ ಓಡಿದ್ರಲ್ಲ, ಅದು ಸ್ಪಿರಿಟ್ ಆಫ್ ಸ್ಪೋರ್ಟ್ಸ್ ಅಲ್ಲ ಅದು.
ಹ್ಞೂ ಹ್ಞೂ ಹ್ಞೂ. ಅದು ಬೇಡವಾಗಿತ್ತು. ಹ್ಞೂ ಹ್ಞೂ.
ಯಾಕಂತಂದ್ರೆ ನೀವು ಗೊತ್ತು ನನ್ನ ಕಾಲು ಹೊಡೆದಿರೋ ಕಾರಣದಿಂದ ಇದೆ ಬೇರೆ ತಾವು ಹೋಗಿದೆ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು.
ಆ ಟೈಮಲ್ಲಿ ಏನಂತಂದ್ರೆ ಒಬ್ಬ ಕ್ರಿಕೆಟ್ ಅಂದರೆ ಜೆಂಟಲ್ಮ್ಯಾನ್ ಗೇಮು, ಯಾರೇ ಅದಾದ್ರೂ ಆ ಟೈಮಲ್ಲಿ ಓಡಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಈ ಕುರಿತು ರೋಹಿತ್ ಶರ್ಮಾ ಸಹ ಇದು ಮಾಡ್ತಾರೆ, ವಾದ ಮಾಡ್ತಾರೆ, ಯಾಕೆ ನೀವು ಹಿಂಗೆ ಓಡಿದ್ರಿ ಅಂತ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ವಿರಾಟ್ ಕೊಹ್ಲಿನೂ ಸಹ ಬಾಲ್ ಎಸೆಯಲ್ಲ, ಯಾಕಂತಂದರೆ ನಿಲ್ತಾರೆ, ಕಾಲು ಹೊಡೆದಿತ್ತು ಅದು ಹೆಂಗೆ ಓಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ. ಕಾಲ್ಗೆ ಹೆಂಗೆ ಓಡ್ತಿದೆ. ಹ್ಞೂ ಹ್ಞೂ ಹ್ಞೂ.
ಆದರೆ ಅವ್ರೇನಂತ 2 ರನ್ ತಗೋತಾರೆ, ಅವ್ರಿಗೆ ಗೆಲ್ಲೇಬೇಕನ್ನೋದಿರುತ್ತೆ.
ಹೌದು ಹೌದು.
ಆಮೇಲೆ ಏನಂತಂದ್ರೆ ಅವ್ನು ನೋಡಿರಲ್ಲ, ಫಸ್ಟ್ ಆಫ್ ಆಲ್ ನಬಿ ಕಾಲು ಹೊಡೆದಿದ್ದು.
ಹ್ಞೂ ಹ್ಞೂ. ನೋಡಿಲ್ಲ ಅವರು. ಹೌದು ಹೌದು ಹೌದು.
ಬಟ್ ಈ ದೊಡ್ಡ ದೊಡ್ಡ ಟೀಮ್ಗಳಲ್ಲಿ ಸ್ಪೆಷಲಾಗಿ ಇಂಡಿಯನ್ ಟೀಮವರು ಅದು ರೆಸ್ಪೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಮ್ ಹ್ಮ್
ಅಂತ ಏನಾರ ಆದಾಗ ಓಡಲ್ಲ.
ಹ್ಮ್.
ಎಷ್ಟೊಂದು ಸಲ ನಾವು ನೋಡಿರ್ತೀವಿ, ರನ್ಔಟ್ ಆಗ್ಬೇಕಾದ್ರೆ ಬೀಳ್ತಾರೆ, ಕಾಲು ಹೊಡೆದು ಎಲ್ಲೋ ಹೋಗುತ್ತೆ, ಆದರೂ ಓಡಿರಲ್ಲ.
ಹೌದು ಹೌದು ಹೌದು. ಅವಾಗ ಓಡ್ರಲ್ಲ ಸರ್, ಹೌದು. ಹ್ಮ್ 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 ಹ್ಮ್
4 ಹೋದ್ರೆ ಕೊಡ್ತಾರೆ, ಇವರಾದರೂ ಓಡಲ್ಲ, 4 ಹೋಗ್ಬೇಕಾದ್ರೆ ಕೊಡ್ತಾರೆ. ಬಟ್ ಏನಂತಂದ್ರೆ ಅದು ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದು.
ಹ್ಮ್.
ಯಾಕಂತಂದರೆ ಗೆಲ್ಲಬೇಕು ಅಂತ ಅಂದಾಗ ಹೆಂಗಾದರೂ ಗೆಲ್ಲಬೇಕು ಅಂತ ಇದ್ದಾಗ 2 ರನ್ನು, ಆ 2 ರನ್ ಬಂದಿದ್ದಕ್ಕೆ ಮತ್ತೊಂದು ಟೈ ಆಯಿತು.
ಹೌದು ಹೌದು ಹೌದು.
ಇಲ್ಲ ಅಂದಿದ್ರೆ ಇಂಡಿಯಾದವರು ಈಸಿಯಾಗಿ ಗೆದ್ದಿರೋರು, ಸರಿನಾ?
ಇನ್ನು ಈಸಿಯಾಗಿ ವಿನ್ ಆಗ್ತಿದ್ರು, ಹೌದು.
ಹಂಗಾಗಿ ಅದು ಅವರು ಟೀಮಿಗೆ ಬಿಟ್ಟಿದ್ದು. ಅವ್ರು ಬೇಕಾದ್ರೆ ಹೇಳ್ಬೋದಾಗಿತ್ತು, ಇಲ್ಲ ನಾ ಇದು ಬೇಡ ನಮಗೆ 2 ರನ್ನು ಓಡ್ದೇನೆ ಇರ್ಬೋದಾಗಿತ್ತು.
ಹ್ಮ್ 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 ಹ್ಮ್
ಯಾವಾಗ ಅದು ಅವ್ರಿಗೆ ಗೊತ್ತಾಗುತ್ತೆ ಹಿಂಗೆ ನಾವು ಓಡಲಿಲ್ಲ ಅಂತ, ನಮ್ಮ ಕಾಲಿಗೆ ಹೊಡೆದಿದೆ ಅಂತ.
ಹ್ಮ್. ಎಸ್, ಓಕೆ. ಹ್ಮ್.
ಬಟ್ ಅದು ಮಾಡಲಿಲ್ಲ ಅವರು.
ಮಾಡಲಿಲ್ಲ. ಓಕೆ, ಒಂದು ಕಡೆಗೆ ಸಂಜು ಸ್ಯಾಮ್ಸನ್ ಬಗ್ಗೆ ತುಂಬ ಮಾತುಗಳು ಬರ್ತಾ ಇದೆ ಸರ್. ಅಂದರೆ ತುಂಬ ಅವಕಾಶಗಳನ್ನ ಕೊಟ್ಟರು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇಲ್ಲ. ಮತ್ತು ಈಗ ಯಂಗ್ಸ್ಟರ್ಸ್ ಒಬ್ಬರನ್ನ ಅವಕಾಶ ಕೊಟ್ಟರೆ ಅದನ್ನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಬೆಂಚಲ್ಲಿ ಹತ್ತಾರು ಜನ ಕಾಯ್ತಾ ಇದ್ದಾರೆ. ಸಂಜು ಸ್ಯಾಮ್ಸನ್ಗೆ ನಿನ್ನೆ ಕೂಡ ಅವಕಾಶ ಸಿಕ್ತು, ಸೂಪರ್ ಓವರಲ್ಲೂ ಅವಕಾಶ ಸಿಕ್ತು, ಸದ್ಬಳಕೆ ಮಾಡಲಿಲ್ಲ. T20 ಅಥವಾ ಕ್ರಿಕೆಟ್ ಕೆರಿಯರ್ ಅಂತ್ಯ ಅಂತಲೇ ಹೇಗೆ ಇವ್ರದ್ದು ಅಂತ?
ಅಂತೆ ಅಂತ ಇಲ್ಲ. ಬಟ್ ಸಂಜು ಸ್ಯಾಮ್ಸನ್ ಒಂದು ವೀಕ್ನೆಸ್ ಏನಂತಂದ್ರೆ ಅವ್ರ ಸ್ಟ್ರೆಂತೇ ಅವ್ರ ವೀಕ್ನೆಸ್ಸು.
ಹ್ಮ್ ಹ್ಮ್ ಹ್ಮ್
ಸಂಜು ಸ್ಯಾಮ್ಸನ್ ಏನಂತಂದರೆ ವಿಕೆಟ್ ಮುಂದೆ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿ, ಬೇರೆಯವ್ರಿಗೆಲ್ಲ ಫೀಲ್ಡ್ ಹೆಂಗೆ ನಿಲ್ಲಿಸ್ತಾರೆ ಅಂತಂದರೆ ಥರ್ಡ್ ಮ್ಯಾನು, ಸ್ಲೀಪು ಎಲ್ಲ ತವಲು ಇರ್ತಾರೆ.
ಹ್ಮ್. ಹೌದೌದೌದು.
ಆದರೆ ಸಂಜು ಸ್ಯಾಮ್ಸನ್ ಬಂದಾಗ ನೀವು ಅವಶ್ಯಕತೆನೇ ಇಲ್ಲ, ಹಿಂದೆ ನಿಲ್ಲಿಸೋ ಅವಶ್ಯಕತೆನೇ ಇಲ್ಲ, ಎಲ್ಲ ಮುಂದ್ಗಡೆ ನಿಲ್ಸ್ಕೊಳ್ಳಿ.
30 ಆಡ್ಸೋದು. ಹ್ಮ್ ಹ್ಮ್.
ಯಾಕಂದ್ರೆ ಸಂಜು ಸ್ಯಾಮ್ಸನ್ ಆಟ ನೋಡಿ ನೀವು, ಒಂದು ಹಿಂಗೆ ಹೊಡಿತಾರೆ, ಇಲ್ಲ ಹಿಂಗೆ ಹೊಡಿತಾರೆ ಅಷ್ಟೇ.
ಹೌದೌದೌದು. ಹ್ಮ್
ಅವು 3 ಶಾಟ್ ಬಿಟ್ರೆ ಅವ್ರು ಏನು ಹೊಡೆಯೋದೇ ಇಲ್ಲ.
ಹ್ಮ್ ಹ್ಮ್
ಯಾವಾಗ ನಿಮ್ಮ ವೀಕ್ನೆಸ್ ಜನಕ್ಕೆ ಗೊತ್ತಾಗ, ನಿಮ್ಮ ಸ್ಟ್ರೆಂತೇ ನಿಮ್ಮ ವೀಕ್ನೆಸ್ ಅಂತ ಜನಕ್ಕೆ ಗೊತ್ತಾಗುತ್ತೆ. ಯಾಕಂತಂದರೆ ಅವಾಗ ನಿಮ್ಗೆ ಆಡ್ಸೋದು ಈಸಿ ಆಗುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ನೀವು ಉದಾಹರಣೆ ನೋಡಿ, ರಿಂಕು ಸಿಂಗ್ಗೆ ಇವತ್ತಿಗೂ ಹೆಂಗೆ ಆಡಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಯಾಕಂತಂದರೆ ಬಾಲ್ ಮೇಲೆ ಬ್ಯಾಟ್ ಬೀಸ್ತಾರೆ ಅಷ್ಟೇ, ಅವ್ರು ಹೆಂಗೆ ಬರಲಿ.
ನಿಜ. ಹಾಂ, ಅಷ್ಟೇ. ಹಾಂ.
ರೋಹಿತ್ ಶರ್ಮಾನು ಹಂಗೆ. ನಿನ್ನೆ ನಾವು ಲಾಸ್ಟ್ ಟೈಮಲ್ಲಿ ನೋಡ್ಬೋದು, ಆಫ್ ಸ್ಟೆಮ್ ಮೇಲ್ಗಡೆ ಇರೋ ಎಲ್ಲ ಬಾಲ್ನ ಎಳ್ಕೊಂಡು ಹೊಡೆದ್ರು.
ಹೌದು ಹೌದೌದು.
ಆಮೇಲೆ ಫಸ್ಟ್ ಟೈಮು ಸ್ವಿಚ್ ಹಿಟ್ ಮಾಡಿದ್ರು, ಸ್ವಿಚ್ ಹಿಟ್ಟಲ್ಲಿ ಒಂದು ಸಿಕ್ಸ್ ಹೊಡ್ಕೊಂಡ್ರು.
ಸ್ವಿಚ್ ಶಿಫ್ಟ್, ಹೌದು ಸರ್, ಮೊದಲು. ಹಾಂ, ಹೌದು ಹೌದು.
ಸೊ ರೋಹಿತ್ ಶರ್ಮಾ ಏನಂತಂದರೆ ಹೊಸ ಹೊಸವು ತಮ್ಮ ಬತ್ತಳಿಕೆಯಲ್ಲಿ ಹೊಸ ಹೊಸ ಬಾಣಗಳನ್ನ ಆ್ಯಡ್ ಮಾಡ್ತಾ ಹೋಗ್ತಾ ಇರ್ತಾರೆ.
ಹೌದು ಹೌದು ಹೌದು.
ಆಮೇಲೆ ಯಾವಾಗಲೂ ಅಷ್ಟೇ ರೋಹಿತ್ ಶರ್ಮಾ ಬಾಲಿಗೆ ತಕ್ಕಂಗೆ ರಿಯಾಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್. ನೀವು ಯಾವಾಗಲೂ ಹೇಳ್ತೀರ ಸರ್, ಅವ್ರದ್ದು ಆರಂಭದಲ್ಲಿ ಸ್ಟ್ರೈಕ್ ರೇಟ್ ಕಡಿಮೆ ಇದ್ರೆ ಅದನ್ನು ತುಂಬ ಚೆನ್ನಾಗಿ ಅದಾದ್ಮೇಲೆ ನಂತರ ನಿನ್ನೆ ಅದು ತುಂಬ ಚೆನ್ನಾಗಿ ಬಂತು ಅಂತ ಅನ್ನಿಸ್ತದೆ.
ಹೌದು, ನೀವು ನೋಡಿ ಅವ್ರು 50 ಹೊಡಿಬೇಕಾದ್ರೆ ಎಷ್ಟು ಬಾಲ್ ತೊಗೊಂಡಿದ್ರು, 100 ಹೊಡೆಯೋಕೆ ಎಷ್ಟು ತೊಗೊಂಡ್ರು.
ಅದಾದ ನಂತರ ಹೌದು ಹೌದು ಹೌದು.
ಯಾಕಂತಂದರೆ ರೋಹಿತ್ ಶರ್ಮಾ ಏನಂದರೆ ಫಸ್ಟ್ 10 ಬಾಲು ಸ್ಟ್ರೈಕ್ ರೇಟ್ ಕಮ್ಮಿ ಇರುತ್ತೆ, ಸೆಕೆಂಡ್ 10 to 20 ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾರೆ, 20 to 30 ಜಾಸ್ತಿ ಆಗುತ್ತೆ T20.
ಹ್ಮ್ ಹ್ಮ್. ಹೌದು. ಹ್ಮ್. ಹೌದು.
ಆಮೇಲೆ 30 ಬಾಲ್ ಆಡ್ಬಿಟ್ರಂತ ರೋಹಿತ್ ಶರ್ಮನ್ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಸ್ಪೀಡಲ್ಲಿ ಹೊಂಟೋಗ್ತಾರೆ.
ಹ್ಮ್
ಒನ್ ಡೇಲೂ ಅದೇ ಸೇಮ್ ಫಾರ್ಮುಲಾದಲ್ಲಿ ಅವ್ರು ಆಡ್ತಾರೆ.
ಹ್ಮ್
ಒಂದೇನಂತಂದ್ರೆ ರೋಹಿತ್ ಶರ್ಮಾ ಪ್ಲಸ್ ಪಾಯಿಂಟ್ ಏನಂತಂದರೆ ಸ್ಪಿನ್ನರ್ಗೂ ಅಷ್ಟೇ ಚೆನ್ನಾಗಿ ಆಡ್ತಾರೆ, ಫಾಸ್ಟ್ ಬಾಲರ್ ಬಂದರೆ ಇನ್ನೂ ಚೆನ್ನಾಗಿ ಸ್ಪೀಡನ್ನ ಯೂಸ್ ಮಾಡ್ಕೋತಾರೆ.
ಹ್ಮ್
ಹಂಗಾಗಿ ರೋಹಿತ್ ಶರ್ಮಾ ಎಲ್ಲ ಫಾರ್ಮ್ಯಾಟಲ್ಲೂ ಕ್ಲಿಕ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಒಂದು ಸರ್, ನಾವೀಗ T20 world cup ಅಂತ ನೋಡೋದಕ್ಕೆ ಹೋದರೆ ಈಗ ಕೊಹ್ಲಿ, ರೋಹಿತ್ ಶರ್ಮಾ, ಬೂಮ್ರಾ ಮತ್ತು ಬೌಲಿಂಗ್ ವಿಭಾಗದಲ್ಲಿ ಇವರೇ ಇರ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಯಂಗ್ ಟೀಮ್ನೇ ನಾವು ಕೊಡಬೇಕು ಅಂತ ಯೋಚನೆನಾ? ಯಾಕಂದರೆ ರೋಹಿತ್, ಕೊಹ್ಲಿ ಈ ಸರ್ನಿಗೆ ಆಯ್ಕೆ ಮಾಡಿದ್ದಾರೆ ಅಂದರೆ ವಿಶ್ವಕಪ್ಗೂ ಆಯ್ಕೆಯ ಮುನ್ಸೂಚನೆ ಅಂತಲೇ ಅರ್ಥನಾ ಹೇಗೆ ಅಂತ?
ಹೌದು, ಸೀನಿಯರ್ ಬೇಕೇ ಬೇಕು, ನೀವೇನೇ ಇರಲಿ.
ಹ್ಮ್
ಯಾಕಂತಂದ್ರೆ ಒಂದು ಟೀಮ್ನ ಇದು ಮಾಡ್ಬೇಕು. ನಿನ್ನೆ ನೀವು ವಿರಾಟ್ ಕೊಹ್ಲಿನ ನಾವು ನೋಡಿದ್ವಿ, ವಿರಾಟ್ ಕೊಹ್ಲಿ ಬ್ಯಾಟಿಂಗಲ್ಲಿ ಆಡಲಿಲ್ಲ, ಬಟ್ ಫೀಲ್ಡಿಂಗಲ್ಲಿ ಒಂದು ಒಳ್ಳೆ ಕ್ಯಾಚ್ ಒಂದು 30 ಮೀಟ್ರ್ ಓಡೋಗಿ ತೊಗೊಂಡ್ರು, ಒಂದು ಸಿಕ್ಸ್ನ ಸೇವ್ ಮಾಡಿದ್ರು.
ಹ್ಮ್. ಹೌದು. ಒಳ್ಳೆ ಕ್ಯಾಚ್. ಹೌದು,
ಅದೇ ಬೇರೆಯವರಾಗಿದ್ದರೆ ಸಿಕ್ಸ್ನ ಅಷ್ಟು ತಡೆಯೋಕ್ಕಾಗ್ತಿರಲ್ಲ. ಯಾಕಂದ್ರೆ ವಿರಾಟ್ ಕೊಹ್ಲಿ ತಾವು ಇರೋದಕ್ಕಿಂತ ಒಂದು 4-5 ಅಡಿ ಮೇಕ್ ಹೋಗಿ ಅದನ್ನ ತಡೆದ್ರು.
ನಿಜ ನಿಜ. ಸೇವ್ ಮಾಡಿದ್ರು, 5 ರನ್ ಅಲ್ಲೇ ಸೇವ್ ಆಯಿತು.
ಪಕ್ಕ 5 ರನ್ ಸೇವ್ ಆಯಿತು. 5 ರನ್ ಸೇವ್ ಆಗಿಲ್ಲ ಅಂದ್ರೆ ನೀವು ಸೂಪರ್ ಓವರು ಇಲ್ಲ, ಮ್ಯಾಚು ಟೈ ಆಗ್ತಿರಲಿಲ್ಲ, ಈಸಿಯಾಗಿ ಅವ್ರು ಗೆದ್ಕೊಳ್ಳೋರು.
ಹೌದು.
ಸೊ ಏನಂತಂದರೆ ಕೊಹ್ಲಿ ತೋರಿಸ್ತಾ ಇರ್ತಾರೆ, ಸೊ ಎಲ್ಲೆಲ್ಲಿ ನಾವು ಮ್ಯಾಚ್ ಗೆಲ್ಲಿಸ್ಬೋದು, ಎಲ್ಲೆಲ್ಲಿ ನಾನು ರನ್ ಉಳಿಸ್ಬೋದು, ಮತ್ತು ಯಾವ ರೀತಿ ಮ್ಯಾಚನ್ನ ನೋಡಿ ಆ ಕ್ರೂಷಿಯಲ್ ಮೂಮೆಂಟಲ್ಲಿ ಅವ್ರಿಗೆ ಗೊತ್ತಿತ್ತು ಕೊಹ್ಲಿಗೆ ಇದೊಂದು ಕ್ಯಾಚ್ ಇದೆ ಅವ್ರಿಗೆ ಹೋಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಬಟ್ ಯಾಕಂದ್ರೆ ಕೊಹ್ಲಿ ಯಾಕೆ ರಿಸ್ಕ್ ತೊಗೊಂಡ್ರು ಅಂತಂದರೆ ಆ ಫೀಲ್ಡರ್ಗಿಂತ ನಾನು ತುಂಬ ಚೆನ್ನಾಗಿ ಹಿಡಿಬಲ್ಲೆ, ನಾನು ಅವ್ರ ಮೇಲೆ ಕಾನ್ಫಿಡೆನ್ಸ್.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದಕ್ಕಿಂತ ಮುಂಚೆನೂ ಒಂದು ಕ್ಯಾಚ್ ಬಂದಿರುತ್ತೆ, ಅಟ್ಲೀಸ್ಟ್ ಅವ್ರು ಟ್ರೈ ಮಾಡ್ತಾರೆ, ಕ್ಯಾಚ್ ಇಲ್ಲ ಅಂದರೂ ಪರವಾಗಿಲ್ಲ ನಾನು 4 ಅವರ್ ತಡಿತೀನಿ ಅಂತ ಹೇಳ್ಬಿಟ್ಟು.
ತಡಿತೀನಿ.
ಏನಂತ ಅಂದರೆ ಟೈಮ್ ಸಿಚುವೇಶನ್ ಡಿಮ್ಯಾಂಡು ಏನಿದೆ ವಿಕೆಟು, ಸೊ ನಾನು ವಿಕೆಟ್ಗಾಗಿ ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ಕ್ಯಾಚ್ಗಾಗಿ ಹೋಗ್ಬೇಕು.
ಹ್ಞೂ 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 ಹ್ಞೂ
ಇವೆಲ್ಲ ಏನಂತಂದ್ರೆ ರೋಹಿತ್ ಶರ್ಮಾ, ಆಮೇಲೆ ವಿರಾಟ್ ಕೊಹ್ಲಿ ಇವರೆಲ್ಲ ಆ ಸಿಚುವೇಶನ್ ತಕ್ಕಂಗೆ ತಮ್ಮನ್ನು ತಾವು ಅಡಾಪ್ಟ್ ಮಾಡ್ಕೋತಾರೆ.
ಓಕೆ. ವಿರಾಟ್ ಕೊಹ್ಲಿ ಎಕ್ಸ್ಪೀರಿಯನ್ಸ್. ಹೌದು ಹೌದು.
ಮತ್ತು ಏನಂತಂದರೆ ಆ ಡಿಮ್ಯಾಂಡ್ ಏನಿದೆ ಅದು ಫುಲ್ಫಿಲ್ ಮಾಡ್ತಾರೆ.
ಹ್ಞೂ
ಸೊ ಆ ಕಾರಣಕ್ಕೆ ಆ ಸೀನಿಯರು ಮತ್ತು ಜೂನಿಯರ್ ಇರ್ಬೇಕು.
ಹ್ಞೂ ಹ್ಞೂ
ಬರೀ ಜೂನಿಯರ್ಗಳಿದ್ದರೆ ಇಂಥ ಟೈಮಲ್ಲಿ ಏನು ಡಿಸಿಷನ್ ತೊಗೋಬೇಕು, ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಸಿಚುವೇಶನ್. ಹೌದು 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 ಹೌದು. ಹ್ಞೂ
ಒಬ್ಬ ಸೀನಿಯರ್ ಇದ್ದರೆ ಅವ್ನು ಹೇಳ್ತಾ ಹೋಗ್ತಾನೆ. ಒಂದಿಬ್ಬರು ಇದ್ದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಬಾಲಿಂಗ್ ಯೂನಿಟಲ್ಲಿ ಬೂಮ್ರಾ ಇದ್ದರೆ, ಬೂಮ್ರಾ ನೋಡಿ ನಿನ್ನೇನು ನಾವು ಇನ್ನೊಂದು ನೋಡಿದ್ವಿ, ಚೆನ್ನಾಗಿ ಹಾಕಿದ್ರು ಮುಖೇಶ್ ಕುಮಾರ್ ಇಲ್ಲ ಅಂತ ಹೇಳಲ್ಲ.
ಹ್ಞೂ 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 ತುಂಬ ಚೆನ್ನಾಗಿ. ಹ್ಞೂ ಬಟ್ ಹ್ಞೂ ಹ್ಞೂ ಹ್ಞೂ
ಅದೇ ಆ ಜಾಗದಲ್ಲಿ ಬೂಮ್ರಾ ಇದ್ದಿದ್ರೆ ನಾವು ಖಂಡಿತನೂ 10-11 ರನ್ಗಿಂತ ಜಾಸ್ತಿ ಓಡಿಸ್ಕೊತಿರಲಿಲ್ಲ, ಅಷ್ಟೇ ಕೊಡೋದು.
ಅಷ್ಟೇ ಕೊಡ್ತಾಯಿದ್ರು. ಹೌದು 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 ಹೌದು
ಅದು ಆಗ್ತಿತ್ತಿಲ್ವ? ಯಾಕಂತಂದರೆ ಬೂಮ್ರಾ ಹೇಗೆ ಗೊತ್ತವ್ರಿಗೆ ಎಲ್ಲಿ ಬೌಲಿಂಗ್ ಮಾಡ್ಬೇಕು, ಅವ್ರ ವೀಕ್ನೆಸ್ ಏನು ಅಂತ ಹೇಳ್ಬಿಟ್ಟು.
ಹೌದು. ಹ್ಞೂ
ಬೇರೆ ಬೌಲರ್ ಆಮೇಲೆ ಬೂಮ್ರಾ ಇದ್ದಾನೆ ಅಂದ್ರೆ ಕ್ಲಾಸ್ ಬ್ಯಾಟ್ಸ್ಮನ್ಗಳಿಗೂ ಸಹ ಏನಂತಂದ್ರೆ ಒಂದು ಭಯ ಇರುತ್ತೆ, ಇವನು ಯಾವಾಗ ಬೇಕಾದರೂ ವಿಕೆಟ್ ಹೊಡೆದು ಬಿಡ್ತಾರೆ, ಒಂದು ಭಯದಲ್ಲೇ ಆಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅರ್ಧ ನೀವು ಕಾನ್ಫಿಡೆನ್ಸ್ ಡೌನ್ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಈಗೇನಂತಂದರೆ ಈಗಿರೋ ಟೀಮಲ್ಲಿ ಯಶಸ್ವಿ ಜೈಸ್ವಾಲ್ ಸಿಕ್ಕಿದ್ದಾರೆ, ಒಳ್ಳೆಯ ಓಪ್ನರು.
ಹ್ಞೂ ಓಪ್ನಿಂಗ್ ಇದ್ದಾರೆ.
ಆಮೇಲೆ ರಿಂಕು ಸಿಂಗ್ ಸಿಕ್ಕಿದ್ದಾರೆ, ಶಿವಮ್ ಡೂಬೆ ನೋಡಬೇಕು, ಇನ್ನೊಂದು ಎರಡು ಸಲ ಟ್ರೈ ಮಾಡಿ ಇದೇ ಫಾರ್ಮ್ ಮುಂದಕ್ಕೆ ಅಥವಾ ಹಾರ್ದಿಕ್ ಪಾಂಡ್ಯ ಬಂದಮೇಲೆ ಅವ್ರಿಗೆ ಅವಕಾಶ ಕೊಡ್ತಾರ ಅಂತ ಯಾಕೆ ನೋಡಬೇಕು.
ಹ್ಞೂ ಆಲ್ರೌಂಡ್ರ್. ಹೌದು ಹೌದು. ಹ್ಞೂ
ಅದ್ರ ಜೊತೆಗೆ ಏನಂತಂದರೆ ವಾಷಿಂಗ್ಟನ್ ಸುಂದರ್ ಬ್ಯಾಟಿಂಗಲ್ಲಿ ಆಡ್ತಾ ಇಲ್ಲ, ಬ್ಯಾಟಿಂಗ್ ಒಂದು ಬಾಲಿಂಗ್ ಪರವಾಗಿಲ್ಲ, ಒಂದು ಲೆವೆಲ್ಗೆ ಓಕೆ.
ಬಾಲಿಂಗ್ನಲ್ಲಿ. ಅಕ್ಷರ್ ಪಟೇಲು ಇದ್ದಾರೆ ಸರ್, ಅವರು ಕಾಂಪಿಟೇಷನ್ ಇದ್ದಾರೆ.
ಅಕ್ಷರ್ ಪಟೇಲು ಕಾಂಪಿಟೇಷನಲ್ಲಿದ್ದಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಕಳೆದ 2 ಮ್ಯಾಚ್ ಅಕ್ಷರ್ ಪಟೇಲು ಬಂದ ತಕ್ಷಣ ಬ್ರೇಕ್ ಥ್ರೂ ಕೊಟ್ಟರು.
ಹೌದು. ಹ್ಞೂ ಈಗ ಒಳ್ಳೆ ಸ್ಪಿನ್ನರ್ ಕುಲ್ದೀಪ್ ಇದ್ದಾರೆ.
ಆಮೇಲೆ ರವಿ ಬಿಷ್ಣೋಯು ಅಷ್ಟೇ, ಅವ್ರನ್ನ ಕಾಂಪಿಟೇಷನ್ ತೆಗಿಯಂಗಿಲ್ಲ. ಯಾಕಂತಂದರೆ ಕುಲ್ದೀಪ್ ಯಾದವ್ ಇದ್ದಾರೆ.
ಹ್ಞೂ
ಅಂದರೆ ಏನಂತಂದರೆ ಟೀಮ್ ಬೆಂಚ್ ಸ್ಟ್ರೆಂತ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಇವರಿಲ್ಲ, ಇವ್ರಿಗೇನೋ ಏಟ್ ಬೀಳ್ತು ಅಂದರೆ ಇನ್ನೊಬ್ಬರು ಬ್ಯಾಕಪ್ಪಲ್ಲಿ. ಆಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಏನಂತ ಅಂದರೆ, ನಮ್ಮಲ್ಲಿ ನಾವು world cup, one day world cup ಸೋಲಕ್ಕೆ ಕಾರಣ ಏನಂತಂದರೆ ನಮ್ಮಲ್ಲಿ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳ ಕೊರತೆ.
ಹ್ಞೂ ಹ್ಞೂ ಹೌದೌದು ಹೌದೌದು, ಅದು ಇತ್ತು ಸರ್.
ಈಗ ಅವ್ರಿಗೆ ಎಚ್ಚೆತ್ಕೊಂಡಿದ್ದಾರೆ.
ಹ್ಞೂ
ಹಂಗಾಗಿ ಯಶಸ್ವಿ ಜೈಸ್ವಾಲ್ ಓಪನರಲ್ಲಿ ಇಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಲೆಫ್ಟ್ ಹ್ಯಾಂಡ್ ಬೌಲರ್ ಬಂದರೆ ನೋಡಿ, ನಿನ್ನೆನೂ 3 ವಿಕೆಟ್ ತೆಗೆದವ್ರು ಯಾರು ನೋಡಿ, ಇದಕ್ಕಿಂತ ಮುಂಚೆ ರೋಹಿತ್ ಶರ್ಮನ್ ಬೋಲ್ಡ್ ಮಾಡಿದವರು ಜೀರೋಗೆ ಯಾರು ನೋಡಿ, ಲೆಫ್ಟ್ ಹ್ಯಾಂಡ್ ಬೌಲರೇ.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ನಮ್ಮ ಹತ್ರ ಇಬ್ಬರೂ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಬಂದರೆ ಟೀಮ್ಗೆ ಈಸಿ ಪ್ಲ್ಯಾನ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹ್ಞೂ
ಒಬ್ಬ ಲೆಗ್ ಸ್ಪಿನ್ನರು, ಒಬ್ಬ ಲೆಫ್ಟ್ ಹ್ಯಾಂಡ್ ಬೌಲರ್ನ ಹಾಕೋಬಿಟ್ರೆ ಫಾಸ್ಟ್ ಬೌಲರ್ನ, ಸೊ ಆದಷ್ಟು ರನ್ ಕಂಟ್ರೋಲ್ ಆಗುತ್ತೆ, ಆದಷ್ಟು ವಿಕೆಟ್ ಜಾಸ್ತಿ ಹೋಗಿ ಬರುತ್ತೆ.
ಹ್ಞೂ ಹ್ಞೂ
ಈಗ ಒಂದು ಕಡೆ ಏನಾಯ್ತು ನಮಗೆ, ರಿಂಕು ಸಿಂಗು, ಯಶಸ್ವಿ ಜೈಸ್ವಾಲು, ಮತ್ತೊಂದೆಡೆ ಶಿವಮ್ ದೂಬೆ, ಈಗ ಜಡೇಜಾ ಬಂದರೆ ಜಡೇಜಾನು ಲೆಫ್ಟ್ ಹ್ಯಾಂಡು.
ಹ್ಞೂ ಹ್ಞೂ ಹ್ಞೂ
ಸೊ ಯಾರ್ಯಾರು ಲೆಫ್ಟ್ ಅಂದರೆ ಲೆಫ್ಟ್ ಟು ರೈಟ್ ಕಾಂಬಿನೇಷನ್ ಇದ್ದರೆ ಒಂದು ಬಾಲರ್ ಸೆಟ್ ಆಗಲ್ಲ, ಇನ್ನೊಂದು ಪದೇ ಪದೇ ನೀವು ಫೀಲ್ಡಿಂಗ್ ಚೇಂಜ್ ಮಾಡಬೇಕು, ಇವ್ನಿಗೊಂದು ಫೀಲ್ಡಿಂಗು ಇವ್ನಿಗೊಂದು ಫೀಲ್ಡಿಂಗ್, ಇದರಲ್ಲಿ ಟೈಮು ವೇಸ್ಟ್ ಆಗುತ್ತೆ.
ಹೌದು, ಲೆಫ್ಟ್ ಆ್ಯಂಡ್ ರೈಟ್ ಹ್ಯಾಂಡ್ combination ಇದ್ದಾಗ. ಹಾಂ. ಹ್ಞೂ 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 ಎಸ್. ಹ್ಞೂ ಹ್ಞೂ ಹ್ಞೂ
ಸೊ ಫ್ರಸ್ಟ್ರೇಷನು ಆಗ್ತಾರೆ, ಆಮೇಲೆ ಸುಸ್ತು ಆಗ್ತಾರೆ. ಸೊ ಈ ಕಾರಣದಿಂದ ಏನಂತಂದರೆ ಯಾವಾಗಲೂ ಆದಷ್ಟು ಯಾವ ಟೀಮಲ್ಲಿ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಜಾಸ್ತಿ ಇರ್ತಾರೋ, ಲೆಫ್ಟ್ ಟು ರೈಟ್ ಬ್ಯಾಲೆನ್ಸ್ ಆಗಿರುತ್ತೋ ಆ ಟೀಮಿಗೆ ಒಂದು ಎಡ್ಜ್ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ನಿನ್ನೆನೂ ಅಷ್ಟೇ, ಯಾವಾಗ ರಿಂಕು ಸಿಂಗ್ ಬಂದಮೇಲೆ, ರಿಂಕು ಸಿಂಗ್ ಒಂದೆರಡು ಶಾಟ್ ಹೊಡೆದ್ಮೇಲೆ ಏನಂತಂದ್ರೆ ಅವ್ರಿಗೂ ಎಲ್ಲೋ ಕಾನ್ಫಿಡೆನ್ಸ್ ಕಮ್ಮಿ ಆಯಿತು.
ಹ್ಞೂ
ರೋಹಿತ್ ಶರ್ಮಾಗೆ ಒಂದು ಸ್ವಲ್ಪ ಈಸಿ ಆಯಿತು. ರಿಂಕು ಬಂದಮೇಲೆ ಹೌದಪ್ಪ ಇವನು ಒಂದು ಸ್ವಲ್ಪ ಒಂದು ಕಡೆಯಿಂದ ಡ್ಯಾಮೇಜ್ ಮಾಡ್ತಾಯಿದ್ದ, ನಾನಿನ್ನು ಆರಾಮಾಗಿ ಆಡ್ಬೋದು ಅಂತ ಹೇಳ್ಬಿಟ್ಟು.
ಹ್ಞೂ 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 ಹೌದು. ಹ್ಞೂ ಹೌದು ಹೌದು.
ಶಿವಮ್ ದುಬೆಗೆ ಒಂದು ಅವಕಾಶ ಇತ್ತು, ಎಲ್ಲ ಅವ್ರು ಮಿಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು.
ಬಟ್ ಬಟ್ ಸರ್, ನಾವು 212 ರನ್ ಗಳಿಸಿದ್ವಿ ಸರ್. ಒಂದು ಲೆಕ್ಕಾಚಾರದಲ್ಲಿ ಭಾರತ ಈಸಿಯಾಗಿ ಹೊಡೆಯುತ್ತೆ ಅಂದ್ಕೊಂಡಿದ್ವಿ. ನಂಬರ್ 1 ತಂಡ ಬೇರೆ. ಬಾಲಿಂಗ್ ನಮಗೆ ವೈಫಲ್ಯ ಪದೇ ಪದೇ ಕಾಡಿಸುತ್ತೆ. ಕೆಲವೊಂದು ನಾವು ಎಷ್ಟು ರನ್ ಹೊಡೆದಾಗ ಇಂಥ ಬಾಲಿಂಗ್ನ ಯಾಕಪ್ಪ ಆಡಿಸಿದ್ರು ಅನ್ಸುತ್ತೆ. ಬೆಂಗಳೂರು ಪಿಚ್ನಲ್ಲಿ ಇನ್ನೊಬ್ಬ ವೇಗದ ಬೌಲರ್ ಬೇಕಾಗಿತ್ತು ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಹೇಗೆ?
ಇಲ್ಲ, ಬೆಂಗಳೂರು ಪಿಚ್ಚಲ್ಲಿ ನೀವು ಎಂಥ ಒಳ್ಳೆ ಬಾಲರ್ ಇಟ್ಕೊಂಬಂದ್ರೂ ಅವರು ತುಂಬ ಲೋ ಲೆವೆಲ್ ಬಾಲರ್ ಅಂತ ಥರನೇ ಟ್ರೀಟ್ ಆಗುತ್ತೆ.
ಹ್ಞೂ
ಯಾಕಂತಂದರೆ ಬಾಲರ್ ಹತ್ರ ಕ್ಲಾಸ್ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಪಿಚ್ಚು ಆ ರೀತಿ ಇಲ್ಲ.
ಹ್ಞೂ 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 ಹ್ಞೂ
ನಮ್ಮ ಬೆಂಗಳೂರು ಪಿಚ್ ಏನಂತಂದರೆ ಬ್ಯಾಟಿಂಗ್ ಪ್ಯಾರಡೈಸು. ಯಾಕಂದರೆ ನೀವು ನೋಡಿ ವರ್ಲ್ಡ್ ಕಪ್ ಮ್ಯಾಚಲ್ಲೂ ಸಹ ಎಂತೆಂಥ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳು ಒನ್ ಡೇ ಮ್ಯಾಚಲ್ಲಿ ಬೆಂಗಳೂರಲ್ಲಿ ಬಂದು ಹೊಡ್ಸ್ಕೊಬಿಟ್ರು.
ಹ್ಞೂ ಹ್ಞೂ
ನಾವು ಎಲ್ಲೋ ಅನಿಸ್ತಿತ್ತು ಬಾಲಿಂಗೇ ಬರಲ್ವೇನೋ ಇವರಿಗೆ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಏನಂತಂದರೆ ಏನೇ ನೀವು ಬಾಲ್ ಹಾಕಿದ್ರೂ ಅಷ್ಟು ನಾವು ನಿರೀಕ್ಷೆ ಮಟ್ಟದಲ್ಲಿ ಸ್ವಿಂಗ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬಾಲು ಬೌನ್ಸು ಸಹ ಇವೇನ್ ಆಗಿರುತ್ತೆ. ಅನ್ಇವೇನ್ ಆಗಿದ್ರೆ ನಿಮಗೆಲ್ಲೋ ಒಂದು ಸಲ ಡೌಟ್ ಬರುತ್ತೆ, ಹೌದಪ್ಪ ನಾನು ಇದನ್ನ ಹೊಡಿಬೇಕಾ ಬಿಡಬೇಕಾ, ಫುಲ್ ಮಾಡಬೇಕಾ ಹೇಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನೋಡಿ ಯಾರಿಗೆ ಅಂತಂದರೆ ಒಂದು ಸ್ವಲ್ಪ ಬೌನ್ಸು ಸಂಜು ಸ್ಯಾಮ್ಸನ್ಗೆ ಹೆಚ್ಚು ಕಮ್ಮಿ ಆಯಿತು, ವಿರಾಟ್ ಕೊಹ್ಲಿಗೂ ಹೆಚ್ಚು ಕಮ್ಮಿ ಆಯಿತು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ, ಅಷ್ಟಕ್ಕೆ ವಿಕೆಟ್ ಒಪ್ಪಿಸ್ಬಿಟ್ರು ಅವರು.
ಹ್ಞೂ ಹ್ಞೂ
ಅದೇ ಏನಾದರೂ ಕಂಟಿನ್ಯೂ ಇಡೀ ಮ್ಯಾಚಲ್ಲಿ ಆಗಿದ್ರೆ ಆಡೋಕ್ಕಾಗ್ತಿರ್ಲಿಲ್ಲ.
ಹೌದು ಹೌದು ಹೌದು. ಆಗ್ತಿರ್ಲಿಲ್ಲ.
ಸೊ ಸೊ ಬೆಂಗಳೂರು ಪಿಚ್ಚಲ್ಲಿ ಏನಂತ ಅಂದರೆ ಒಂದು ಬ್ಯಾಟಿಂಗ್ ಫ್ರೆಂಡ್ಲಿ ಆಗಿರೋದ್ರಿಂದ ಅವ್ರ ಕಡೆನೂ ಬ್ಯಾಟಿಂಗ್ ಇಲ್ಲ ಅಂತ ಹೇಳಂಗಿಲ್ಲ, ತುಂಬ ಅದ್ಭುತವಾದ ಬ್ಯಾಟ್ಸ್ಮನ್ಗಳಿದ್ದಾರೆ.
ತುಂಬ ಚೆನ್ನಾಗಿದ್ದಾರೆ. ಹೌದು, ಲೀಗ್ಗಳನ್ನು ಆಡ್ತಾರೆ.
ಆಮೇಲೆ ಗುಲ್ಬುದ್ದೀನ್ ನೈಬು ತುಂಬ ಪ್ಲ್ಯಾಂಡಾಗಿ ಆಡಿದ್ರು.
ತುಂಬ ಅವರಿಂದನೇ.
ಲಾಸ್ಟ್ ಓವರ್ವರೆಗೂ ನಾನೇ ಆಡಬೇಕು, ಸ್ಟ್ರೈಕು ನಾನೇ ತೊಗೋಬೇಕು ಅನ್ನೋ ಕಾರಣಕ್ಕೆ ಅವರು ಅವ್ರ ತಲೆಯಲ್ಲೆಲ್ಲೋ ಕ್ಯಾಲ್ಕುಲೇಷನ್ ಆಗ್ತಾಯಿದ್ರು, ಇದೇ ರೀತಿ ಮ್ಯಾಚ್ ಹೋದರೆ ಹಿಂಗೆ ಹೋದರೆ ನಾವು ಗೆಲ್ತೀವಿ ಅಂತ.
ಹೌದೌದು. ಆರಾಮ್. ಹೌದೌದು. ಹ್ಞೂ ಹ್ಞೂ
ಅದರಲ್ಲೂ ನಾವು ಏನಂತಂದರೆ ಲಾಸ್ಟ್ ಓವರಲ್ಲಿ ನಾವು 17 ರನ್ ಬೇಕಾಗಿತ್ತು.
17 ರನ್ ಬೇಕಾಗಿತ್ತು ಸರ್ ಅವಾಗ. ಹ್ಞೂ
ಎಲ್ಲೋ ನಾವು ಅವಾಗಲೇ ರವಿ ಬಿಷ್ಣೋಯ್ನೋ ಅಥವಾ ಇನ್ನೊಬ್ಬ ಬೌಲರ್ ಯಾರು ಟ್ರೈ ಮಾಡಿದರೆ ರಿಸಲ್ಟ್ ಬೇರೆ ಇರ್ತಿತ್ತೇನೋ.
ಹ್ಞೂ
ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಹಂಗೆ ಒಂದೇ ಸಲ ಗೆದ್ದಿದ್ರೆ ನಮಗೆ ಏನಂತಂದರೆ ಈ ಎರಡು ಸೂಪರ್ ಓವರ್ ನೋಡೋಕೆ ಸಿಗ್ತಿರಲಿಲ್ಲ.
ಹ್ಞೂ Yes sir, yes sir, yes sir. ನಿನ್ನೆ ಒಂದು ಮ್ಯಾಚ್ ಬಗ್ಗೆ ತುಂಬ ಅದ್ಭುತವಾಗಿ ಮಾಹಿತಿಯನ್ನು ಕೊಟ್ರಿ. Thank you, thank you so much, thank you. Yes ವೀಕ್ಷಕರೇ, T20 match ಅಂತಂದರೆ ಖಂಡಿತವಾಗ್ಲೂ ಎಂಟರ್ಟೈನ್ಮೆಂಟು. ಅನೇಕ ದಾಖಲೆಗಳನ್ನು ಕೂಡ ಈ ಒಂದು ಮ್ಯಾಚ್ನಲ್ಲಿ ನಾವು ಮಾಡಿದ್ವಿ. 9 ಬಾರಿ ಕ್ಲೀನ್ ಸ್ವೀಪ್ ಮಾಡಿದಂತಹ ದಾಖಲೆ, ಪಾಕಿಸ್ತಾನದ ಒಂದು ದಾಖಲೆಯನ್ನು ಅಳಿಸಿ ನಾವು ಕೂಡ ಮಾಡಿಕೊಂಡಿವಿ. ಅದರ ಜೊತೆಗೆ ನಾಯಕ ರೋಹಿತ್ ಶರ್ಮಾ 5 ಸೆಂಚುರಿಗಳನ್ನು ಹೊಡೆದು ಆ ಒಂದು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಈ ಒಂದು ಮ್ಯಾಚ್ ಅನೇಕ ದಾಖಲೆಗಳಿಗೂ ಕೂಡ ಕಾರಣ ಆಯಿತು. ಎಲ್ಲವನ್ನ ನೋಡಿದಿರಿ. ಈ ಒಂದು ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇರ್ತೀವಿ. ಇಂಥ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.